ಸಮಿತಿನಲ್ಲಿ ಚಿಕಿತ್ಸೆ ಅಂತ ಬಂದಾಗ ಚಿಕಿತ್ಸೆಯನ್ನು ಮಾಡಬಹುದು. ಸರ್ಜರಿಗೆ ಹೋಗುವಂತಹ ಒಂದು ಕೇಸಸ್ ಇತ್ತು ಅಂದಾಗ ಸುಶ್ರುತರು ಹೇಳಿದ್ದಾರೆ, ನಮ್ಮ ಶಾಸ್ತ್ರದಲ್ಲೇ ಇದೆ. ಆಯುರ್ವೇದದಲ್ಲೂ ಸಹ ಶಸ್ತ್ರಕ್ರಿಯೆ, ಈಗೇನು ಮೂಲ ಉದಾಹರಣೆಗೆ ಮೂಲವ್ಯಾಧಿ ಬಂದಿರುತ್ತೆ, ಒಂದು ಗಂಟು ಬಂದಿರುತ್ತೆ ತಮ್ಮ ಪ್ರಕಾರ ಹೇಳಬೇಕು ಅಂತಂದಾಗ ಅದನ್ನ ಚಿಕಿತ್ಸೆ ಅಲ್ಲಿ ಮಾಡರ್ನ್ ಅಲೋಪತಿಕಲ್ಲಿ ಹೇಳಬೇಕು ಕಂಪೇರ್ ಮಾಡಿದಾಗ ಅವರು ಅವ್ರದೇ ಆದಂತಹ ಶಾಸ್ತ್ರದ ಪ್ರಕಾರ, ಅವ್ರದೇ ಆದಂತಹ ಒಂದು ಸಿಸ್ಟಮ್ ಪ್ರಕಾರ ಅವರು ಆಪರೇಷನ್ ಮಾಡ್ತಾರೆ. ಆಪರೇಷನ್ ಇಲ್ಲದೆ ಮಾಡ್ತಕ್ಕಂಥ ಚಿಕಿತ್ಸೆಗಳು ನಮ್ಮ ಶಾಸ್ತ್ರದಲ್ಲಿ ಇದಾವೆ. ಸುಶ್ರುತರು ಹೇಳಿದ್ದಾರೆ, ಚರಕ ಹೇಳಿದ್ದಾರೆ, ಅದೇ ಚಿಕಿತ್ಸೆಯನ್ನು ನಾವು ಮಾಡ್ತಿದ್ದೀವಿ ಈ ಒಂದು ಇನ್ಸ್ಟಿಟ್ಯೂಷನ್ ನಮ್ಮ ಸಂಸ್ಥೆ.
ಅದು ಜನರಿಗೆ ಗೊತ್ತಾಗಬೇಕು, ಅದ್ರ ಬಗ್ಗೆ ತಿಳ್ಕೊಂಡು ಜನರು ಅದ್ರ ಕಡೆಗೆ ಹೋಗ್ಬೇಕು.
ಎಸ್, ಖಂಡಿತ.
ಸರ್, ಇವಾಗ
ಮಾರಕ ವ್ಯಾಧಿಗಳು, ಉದಾಹರಣೆಗೆ ಕ್ಯಾನ್ಸರ್ ಅಂತ ಹೇಳ್ತೀವಿ. ಕ್ಯಾನ್ಸರ್ ಹೊಂದುವಂತಹ ಅರ್ಬುದ ಕಾಯಿಲೆಗಳು. ನಮ್ಮಲ್ಲಿ ಕ್ಯಾನ್ಸರ್ ಅಂತ ಎಲ್ಲಿ ಉಲ್ಲೇಖ ಇಲ್ಲ, ಅರ್ಬುದ ಅಂತ ಹೇಳ್ತೀವಿ. ಆ ಅರ್ಬುದನೇ ಕ್ಯಾನ್ಸರ್ ಹೋಲ್ತಕ್ಕಂತಹ ಒಂದು ವ್ಯಾಧಿ. ಉದಾಹರಣೆಗೆ ಸಾವಿರಾರು ಕೇಸಸ್ ವಿತ್ ಡಾಕ್ಯುಮೆಂಟ್ರಿ ಸಮೇತ ನಾವು ಇಟ್ಟಿದ್ದೇವೆ ನಮ್ಮ ಒಂದು ಸಂಸ್ಥೆಯಲ್ಲಿ. ಈಗಾಗಲೇ ನಾವು ಹೊಸಬರು ಇದ್ದಾರೆ, ಹಳಬರು ಇದ್ದಾರೆ. ಅನಂತರ ಈ ಚರ್ಮ ವ್ಯಾಧಿಗಳಿರ್ಬಹುದು, ಮೂತ್ರಕೋಶದ ಹರಳುಗಳಿರ್ಬಹುದು, ಅನಂತರ ತುಂಬಾ ಮಾರಕವಾಗಿರ್ತಕ್ಕಂಥ ವ್ಯಾಧಿಗಳು ಯಾವುದಿದ್ದಾವೆ. ಉದಾಹರಣೆಗೆ ಇನ್ಫರ್ಟಿಲಿಟಿ, ಮಕ್ಕಳಾಗದೇ ಇರ್ತಕ್ಕಂಥ ಬಂಜೆತನ ಚಿಕಿತ್ಸೆ ಅಂತ ಹೋದಾಗ ನಮ್ಮದೇ ಆದಂಥ ಶಾಸ್ತ್ರದಲ್ಲಿ ಕೆಲವು ಪೂಜೆಗಳು, ಕೆಲವು ನಿಯಮಗಳಿದ್ದಾವೆ. ಆ ಪೂಜೆಗಳನ್ನ ಮಾಡಿ ಔಷಧಿಯನ್ನ ತಗೊಂಡಾಗ ಹೊಸಲ ಮೇಲೆ ಕುತ್ಕೊಂಡು ತಗೊಳ್ಳುವಂಥದ್ದು. ನಾನು ಹೇಳೋದು ಅತಿಶಯೋಕ್ತಿ ಅಲ್ಲ, ಶಾಸ್ತ್ರಗಳಿದ್ದಾವೆ, ತಾವು ಓದ್ಕೋಬಹುದು. ಚರಕ ಸಂಹಿತೆ ಯಾರು ಬೇಕಾದ್ರೂ ಓದ್ಬೋದು ಈಗಿನ ದಿನಮಾನದಲ್ಲಿ. ಆ ಉಲ್ಲೇಖದ ಪ್ರಕಾರ ಒಬ್ಬ ವೈದ್ಯ ಚಿಕಿತ್ಸೆ ಮಾಡಿದಾಗ ಖಂಡಿತ ಯಶಸ್ವಿ ಆಗುತ್ತೆ. ನಾವು ಮಾಡಿದ್ದೀವಿ, ಸಾವಿರಾರು ಕೇಸಸ್ ಮಾಡಿದ್ದೇವೆ.
ಸರ್, ಇವಾಗ ನೀವು
ನಮ್ಮ ಸಂಸ್ಥೆ, ನಾನು ಇಲ್ಲೇ ಇರ್ತೀನಿ. ವಿಶೇಷವಾಗಿ ಕೊಪ್ಪಳದ agasty AyurvedaMedical college ಮತ್ತು ಆಸ್ಪತ್ರೆ, ಇಲ್ಲೇ ನಾನು ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದ್ದೀನಿ. ಇಡೀ ನನ್ನ ತಂಡ ಸಹ.
ನೀವು ಈ ಮೊದಲು ಎಲ್ಲಿಯಾದ್ರೂ ಮಾಡ್ತಿದ್ರೆ ಹಂಗೆ?
ಮುಂಡ್ರಿಗೆಯ ನಿವಾಸಿ ನಾನು. ಈಗಲೂ ನಾನು ಇರ್ತಕ್ಕಂಥದ್ದು ಮುಂಡ್ರಿಗಿನಲ್ಲೇನೆ. ನನ್ನ ಆಸ್ಪತ್ರೆ ಇದು, ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇಲ್ಲಿ ಹೊಸದಾಗಿ 4 ವರ್ಷ ಆಗ್ತದೆ ಮಾಡಿ.
ರಾಜ್ಯದ ವಿವಿಧ ಮೂಲೆಗಳಿಂದ ಇಲ್ಲಿ ಬರ್ತಾ ಇದ್ದಾರೆ.
ರಾಜ್ಯದ ವಿವಿಧ ದೇಶದ ಮೂಲೆ ಮೂಲೆಯಿಂದಲೂ ಸಹ ಇಲ್ಲಿ ಬರ್ತಿದ್ದಾರೆ ಜನ.
ಮುಂದೆ ಕೂಡ ಯಾರಾದ್ರೂ ಬೇಕಂದ್ರೆ ಇಲ್ಲಿ ಕೊಪ್ಪಳ ಅಗಸ್ತ್ಯ
ಕೊಪ್ಪಳ ಅಗಸ್ತ್ಯ ಆಯುರ್ವೇದ ಕಿಮ್ಸ್ ಆಸ್ಪತ್ರೆ ಆಪೋಸಿಟ್, ಕಿಡ್ನಾಳ್ ರೋಡ್, ಕಿಡ್ನಾಳ್ ರೋಡ್. ನಟ್ಟಲ್ಲಿ ಹಾಕಿದ್ರೆ ಎಲ್ಲವೂ ಡೀಟೇಲ್ಸ್ ಬಂದ್ಬಿಡುತ್ತೆ. ಈಗಾಗಲೇ ತಾನು ಯೂಟ್ಯೂಬ್ ಅಲ್ಲಿ ಮಾಡಿರ್ತಕ್ಕಂಥ ಕೆಲವು ಡಾಕ್ಯುಮೆಂಟ್ಸ್ ಸಹ ಸಾಕಷ್ಟಿದಾವೆ. ಮಾಜಿ ಕಳೆದ DCM ನಮ್ಮ ಲಕ್ಷ್ಮಣ್ ಸಾಹೇಬ್ ಇರ್ಬೋದು, CM ನಮ್ಮ ಬೊಮ್ಮಾಯಿ ಸಾಹೇಬ್ ಇರ್ಬೋದು, ಇವರೆಲ್ಲ ಫಲಾನುಭವಿಗಳ. ಮತ್ತೆ ಈಗಿನ ಸಚಿವರು, ಕೇಂದ್ರ ಸಚಿವರು ಪ್ರತಾಪ್ ಜಾಧವ್ ರಾವ್ ಅಂತ, ಅವರು ಸಹ ಹೋಗಿ ಚಿಕಿತ್ಸೆಯನ್ನ ನಾನೇ ಹೋಗಿ ಕೊಟ್ಟು ಬಂದಿದ್ದೇನೆ. ಅವರ ನೇತೃತ್ವದಲ್ಲಿನೇ ಈಗ ICMR ಅಂತೇಳಿ ಬ್ಲಾಕ್ ಫಂಗಸ್ ಬಗ್ಗೆ ಸೈಂಟಿಸ್ಟ್ ಬಂದು ಉಂಡ್ರಿಗೆಯ ಪ್ರಾಂತ್ಯದಲ್ಲಿ ಅದನ್ನೆಲ್ಲ ನೋಡಿ ಕೊಡುವಂತಹ ಔಷಧಿಗಳನ್ನ ಪರೀಕ್ಷೆ ಮಾಡಿ ICMR ಒಂದು ಲೆಟರ್ ಮಾಡಿ ಸರ್ಕಾರಕ್ಕೆ ಕಳಿಸಿರ್ತಕ್ಕಂಥದ್ದು ಸಹ ತಾವು ಬಹುಶಃ ನೋಡಿದಿರೋ ಇಲ್ವೋ, ಇಲ್ಲಿದೆ, ನಾನು ಅದನ್ನ ಕೊಟ್ಟಿದ್ದೀನಿ.
ಕೊಟ್ಟಿದ್ದಾರೆ ಅನ್ಸುತ್ತೆ ಬಹುಶಃ. ತಾವು ನೋಡಿದಿರ ಅನ್ಕೊಂತೇನೆ.
ಹಾಂ, ನೋಡಿದ್ದೀನಿ ಸರ್, ನೋಡಿದ್ದೀನಿ. ಹ್ಞೂ, S.
ಅದು ICMR ಅಧಿಕೃತವಾಗಿರ್ತಕ್ಕಂತಹ ಕೇಂದ್ರ ಸರ್ಕಾರದ ಒಂದು ಇದದು.
ತಂಡದವ್ರು ಬಂದು ನಿಮ್ಮದೆಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಉದಾಹರಣೆ ಕೇಳಿದ್ದೀವಿ.
ಹೌದು, ನಾನು ಕೊಡುವಂತ, ಹೌದು, ಅದರಲ್ಲಿ ಬರೆದಿರ್ತಕ್ಕಂಥದ್ದು it's in miracle ಅಂತ, ಇದು ಅಪ್ಲಿಕೇಬಲ್ ಎಲ್ರಿಗೂ ಮಾಡುವಂಥದ್ದಲ್ಲ ಅಂತ. ಸೊ
ಸರ್, ಇವಾಗ ಇತ್ತೀಚಿನ ದಿನಮಾನಗಳಲ್ಲಿ ಮೊಣಕಾಲು ನೋವು ಜಾಸ್ತಿ ಆಗ್ತಾ ಇದೆ ಜನರಿಗೆ. ಎಲ್ಲರೂ ಕೂಡ ಇವತ್ತು ಒಂದು 30-40 ವರ್ಷ ಹೋದ್ರೂ ಕೂಡ ಮೊಣಕಾಲು ನೋವು ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ?
ಆಗ್ತಿರ್ತಕ್ಕಂತಹ ವ್ಯಾಧಿಗಳು, ಮಂಡಿ ನೋವಿನ ಸಮಸ್ಯೆ ಏನಿರುತ್ತೆ, ನಮ್ಮದೇ ಆದಂತಹ ಒಂದು ವಿಧಿವಿಧಾನಗಳನ್ನು ಇಟ್ಕೊಂಡಿದ್ದೀವಿ ನಾವು. ಕೆಲವೊಂದು ಮರ್ದನೆ ಮಾಡ್ತಕ್ಕಂಥದ್ದು, ವನಸ್ಪತಿಗಳನ್ನ, ಕ್ಷಾರಗಳನ್ನ ತಗೊಂಡು ಬಂದು ಕೆಲವೇ ದಿನಗಳಲ್ಲಿ ಒಂದು 10, 15, 5ರಿಂದ 10 ದಿನಗಳಲ್ಲಿ ಅವರಿಗೆ ಉಪಶಮನ ಆಗುವಂತಹ ಒಂದು ಆಪರೇಷನ್ಗೆ ಹೋಗಬೇಕು, ಸರ್ಜರಿಗೆ ಹೋಗಬೇಕು ಅನ್ನೋ ಕೇಸಸ್ಸು ಸಹ ಈಗಾಗಲೇ ಕಳೆದ ಒಂದು ಸುಮಾರು ಕೇಸಸ್ ಅನ್ನ ನಾವು ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಯಶಸ್ಸು ಸಹ ನಾವು ಕಂಡಿದ್ದೇವೆ.
ಇದಕ್ಕೂ ಕೂಡ ಚಿಕಿತ್ಸೆ ಸಿಗುತ್ತೆ ನಿಮ್ಮಲ್ಲಿ?
ಖಂಡಿತ ಇದೆ, ಖಂಡಿತ ಇದೆ.
ಅದು ಮತ್ತೆ ಮರಳಿ ಬರಲ್ಲ?
ಮರುಕಳಿಸೋದಿಲ್ಲ. ಆಹಾರ ಪದ್ಧತಿ ಮುಖ್ಯವಾಗುತ್ತೆ ಆಯುರ್ವೇದದಲ್ಲಿ.
ಹಾಂ.
ಉಪ್ಪು, ಖಾರ, ಹುಳಿ ಏನ್ ನಮ್ಮ ಇದಿರುತ್ತೆ, ಈಗ ಆರಾಮಾಗಿದೆಯಪ್ಪ ಅಂತಂದಾಗ ಅವರು ಸಹ ಪಾಲನೆ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ.
ಆಹಾರ ಪದ್ಧತಿ ಅನುಕರಣೆ ಮಾಡ್ಬೇಕಂತ ಹೇಳ್ತಾರೆ.
ಹೌದು, ಪಥ್ಯಾಹಾರ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ.
ಆ ಹೇಳ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನೋದು ಬಿಡ್ಬೇಕಂತ ಸರ್.
ಒಂದು ಥರ ಸಮಸ್ಯೆಗಳು ಬರ್ತವೆ.
ಉದಾಹರಣೆಗೆ ಈಗ ನಿಮಗೆ
ನಿಯಮ ಪಾಲನೆ ಮಾಡಬೇಕು.
ಒಂದು ನೇಮ,
ಒಟ್ಟಾರೆ ಫುಡ್ಗಳನ್ನು.
ಒಂದು ಯಾವುದೇ ಕಾಯಿಲೆ ಬರ್ತಂತ.
ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಎಲ್ಲ ಬಂತು ಇದರಲ್ಲಿ. ಊಟ ಬಲ್ಲವನಿಗೆ ರೋಗನೇ ಇಲ್ಲ ಅಂತ. ಸೊ ಬಂತಲ್ಲ ಅಲ್ಲಿ ನಮ್ಮ ಸೈನ್ಸ್, ಆಯುರ್ವೇದ ಸೈನ್ಸ್ ನಾನ್ನುಡಿನಲ್ಲೇ ತಗೊಂಡ್ಬಿಟ್ರು ಪೂರ್ವಜರು.
ಇವಾಗ ಇಲ್ಲೊಬ್ಬ ಯುವಕ ಬಂದಿದ್ದು ಸರ್, ಭೇಟಿ ಇದ್ವಿ ಅವರು.
ಇವಾಗ.